ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.
ಅಡಿಕೆ ಸುಲಿಲಿಕ್ಕೆ ಮಲೆನಾಡಿನಲ್ಲಿ ಪ್ರಾಬ್ಲಮ್ ಅಂತ ಹೇಳಿದ್ರೆ ಅಡಿಕೆ ಸುಲಿಯುವುದು ಒಂದು ಪ್ರಾಬ್ಲಮ್. ಒಂದು ಅಡಿಕೆ ಮತ್ತು ಬಿಡುವುದು, ಮತ್ತೊಂದು ಅಡಿಕೆ ಸುಲಿಯುವುದು.
ಸುಲಿಗೆ ಜನ ಸಿಗುದಿಲ್ಲ.
ಜನ ಸಿಗುದಿಲ್ಲ. ಅದಕ್ಕೆ ನಮ್ಮ ಟ್ರೀ ಸೈಕಲ್ ಮಾಡುವಾಗ ತುಂಬಾ ರೈತರು ಬಂದು ಹೇಳ್ತಾ ಇದ್ರು, ಒಂದು ಏನಾದ್ರೂ ಒಂದು ಅಡಿಕೆ ಸುಲಿಲಿಕ್ಕೆ ಏನಾದ್ರೂ ಒಂದು ಮಾಡಿಕೊಡಿ ಮಾಡಿಕೊಡಿ ಅಂತ ಹೇಳಿ. ಅದಕ್ಕೆ ನಾನು ಅವತ್ತಿನಿಂದ ಒಂದೂವರೆ ವರ್ಷದಿಂದಲೇ ನಾನು ಪ್ರಯತ್ನ ಪಡ್ತಾ ಇದ್ದೆ. ಇವಾಗ ಒಂದು ಸಕ್ಸಸ್ ಆಗಿದೆ. ಈಗ ತುಂಬಾ ತಗೊಂಡು ಟ್ರಯಲ್ ಎಲ್ಲ ನೋಡಿ ಅವ್ರು ತಗೊಂಡು ಹೋಗ್ತಾ ಇದ್ದಾರೆ. ನೋಡಿ, ಇದರಲ್ಲಿ ಅಡಿಕೆ ಸುಲಿಯುವುದು ವಿಧಾನ ಜಸ್ಟ್ ಈಗ ಅಡಿಕೆ ಇರ್ತದಲ್ಲ, ಹೀಗೆ ಮಾಡಿ ಹೀಗೆ ಪ್ರೆಸ್ ಮಾಡಿದ್ರೆ ಆಯ್ತು. ನೋಡಿ, ಈಗ ಓಪನ್ ಆಗ್ತದೆ, ಒಂದೇ ಪೆಟ್ಟಲ್ಲಿ ಈಗ ಓಪನ್ ಆಗ್ತದೆ. ಮತ್ತೆ ನಿಮ್ದು ಕರ್ಕೋಟು ಅದೆಲ್ಲ ಏನು ಎಷ್ಟು ಸಣ್ಣ ಅಡಿಕೆ ಇದ್ರು ಕೂಡ ಇದರಲ್ಲಿ ಜಸ್ಟ್ ಹೀಗೆ ಇಟ್ಟು ಹೀಗೆ ಪ್ರೆಸ್ ಮಾಡಿದ್ರೆ ಒಂದೇ ಪೆಟ್ಟಲ್ಲಿ ಈಗ ಹೋಗ್ತದೆ. ನೋಡಿ, ಇದು ಚೆಪ್ಪು ಕೊಟ್ಟು ನೋಡಿ ಎಷ್ಟು ಇದು ಕ್ಲೀನ್ ಬರ್ತದೆ. ಹಾಗೆ ನಿಮ್ಮ ಸ್ಪೀಡ್ ಅಂತ ಹೇಳಿದ್ರೆ ನಿಮ್ಗೆ ನೋಡಿ ಈ ತರ ಪ್ರೆಸ್ ಮಾಡಿದ್ರೆ ಒಮ್ಮೆಲೆ ಹೋಗ್ತದೆ ಇದು.
ಹಾಂ ಹಾಂ ಹಾಂ
ಯಾವ್ದು ಅಡಿಕೆ ಮರಕ್ಕೆ ಪೆಟ್ಟಾಗುದಿಲ್ಲ ನಿಮಗೆ,
ಕಾಯಿ ಹುಡಿ ಒಳಗಿದ್ದು ಅಡಿಕೆ ಹುಡಿ ಆಗುದಿಲ್ಲ, ಈ ಥರ ಎಲ್ಲ ಆಗುದಿಲ್ಲ.
ಏನಾಗುದಿಲ್ಲ, ಕ್ಲಿಯರ್ ಆಗಿ ಬರ್ತದೆ. ಹೌದು. ಮತ್ತೆ ಚೆಪ್ಪು ಕೊಟ್ಟು ಇದೆಲ್ಲ ಇದು ಬರುತ್ತೆ. ನಿಮಗೆ ತುಂಬಾ ಚೆಪ್ಪು ಕೊಟ್ಟಿದ್ರೆ ನೋಡಿ, ಫಸ್ಟಿಗೆ ಚೆನ್ನಾಗಿರುವ ಅಡಿಕೆಗೆ ಇಲ್ಲಿಗೆ ಹೊಡಿಬೇಕು, ಚೆಪ್ಪು ಕೊಟ್ಟು ಬಂದ್ರೆ ಇಲ್ಲಿಗೆ ಹೊಡಿದ್ರೆ ಆಯ್ತು.
ಹಾಂ ಹಾಂ
ನೋಡಿ ಹೀಗೆ ನೋಡಿ, ಒಮ್ಮೆಲೆ ಚೆಪ್ಪು ಕೊಟ್ಟಿದ್ದು ಈಗ ಕ್ಲಿಯರ್ ಆಗಿ ಇಲ್ಲಿಗೆ ಬರ್ತದೆ. ನೋಡಿ ನೋಡಿ ಹೀಗೆ ಬರ್ತದೆ.
ಈ ರೀತಿ.
ಜನಗಳಿಗೆ ಕೂತ್ಕೊಂಡು ಕೂತ್ಕೊಂಡು ಎಲ್ಲ ಸೊಂಟ ನೋವು, ಕಾಲು ನೋವು, ಕೂತ್ಕೊಂಡ್ರೆ ನಿಂತ್ಕೊಳ್ಳಿಕ್ಕೆ ಆಗುದಿಲ್ಲ ಅಂತ ಪ್ರಾಬ್ಲಮ್ ಎಲ್ಲ ಇತ್ತು.
ಹ್ಮ್ ಹ್ಮ್
ಆಗ ಕೈ ಎಲ್ಲ ನೋವು ಆಗ್ತಾ ಇತ್ತು. ಅದಕ್ಕೋಸ್ಕರ ಏನಾದ್ರು ಈಸಿ ಮೆಥಡ್ ಏನಾದ್ರು ಮಾಡಿಕೊಡಿ ಅಂತ ಹೇಳ್ತಿದ್ರು.
ಹ್ಮ್
ಅದಕ್ಕೆ ನಾನು ಇದನ್ನೊಂದು ಮಾಡಿದ್ದೆ, ನಾನು ಸ್ವಂತ ಪ್ರಯತ್ನದಲ್ಲಿ ಮಾಡಿರೋದು.
ಹ್ಮ್
ನೋಡಿ ಹೀಗೆ ಇದನ್ನು ಹೀಗೆ ಮಾಡಿದ್ರೆ ಆಯ್ತು. ಮತ್ತೆ ಇದರಲ್ಲಿ ನಿಮಗೆ ಧೂಳು ಬರುವುದು ಭಾರಿ ಕಡಿಮೆ, ಧೂಳು ಮುಖಕ್ಕೆ ಧೂಳು ಬರುವುದಿಲ್ಲ.
ಹಾಂ, ಮುಖಕ್ಕೆಲ್ಲ ಅದಂದ್ರೆ ಈಗ ಹಳ್ಳಿಗಳಲ್ಲಿ ಈ ಕೂತ್ಕೊಂಡು ಒಂದು ಕತ್ತಿ ಇಟ್ಟು ಕೈಯೆಲ್ಲ ಗುಳ್ಳೆ ಬರುದು ಈ ಥರ ಎಲ್ಲ.
ಹಾ ಹೌದು, ಕತ್ತಿಟ್ಟು ಮಾಡಿ ಕೈಗೆಲ್ಲ ಡ್ಯಾಮೇಜ್ ಆಗ್ತದೆ.
ಹಾಂ ಹಾಂ
ಮೈನ್ ಕೈಗೆ ಅಂತ ಕೈ ಮತ್ತೊಂದು ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ. ಈಗ ಯಾರಿಗೂ ಕೂಡ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ, ಎಲ್ಲ ನಿಂತ್ಕೊಂಡೇ ಕೆಲಸ ಮಾಡೋದು.
ಕೂತ್ಕೊಳ್ಳಿ ಆಗುದಿಲ್ಲ ಅದೇ. ಹಾಂ ಹಾಂ
ಅದಕ್ಕೋಸ್ಕರ ಇದು ಮಾಡೋದು. ಮತ್ತೆ ಇದರಲ್ಲಿ ಫಂಕ್ಷನ್ಗೆ ಹೋಗುವ ತನಕ ಇದರಲ್ಲಿ ಅಡಿಕೆ ಸುಲಿದುಕೊಂಡೇ ಇರ್ಬೋದು. ಏನಂತ ಹೇಳಿದ್ರೆ ನಿಮಗೇನು ಕೈಯಲ್ಲಿ ಧೂಳು ಸ್ವಲ್ಪ ಮಣ್ಣಾಗತ್ತಷ್ಟೇ, ಅದು ಧೂಳಿನ ಇದು ಏನಾಗುದಿಲ್ಲ.
ಹಾಂ ಹಾಂ
ಎಷ್ಟೊತ್ತು ಕೂಡ ಕೆಲಸ ಮಾಡಿಕೊಂಡು ಇರ್ಬೋದು. ಆ ಕಡೆ ಈ ಕಡೆ ಹೋಗಿ ಬಂದು ಕೂಡ ಕೆಲಸ ಮಾಡ್ಬೋದು, ಏನು ಪ್ರಾಬ್ಲಮ್.
ಹಾಂ ದಿನದಲ್ಲಿ ಒಂದು ಎಷ್ಟು ಮಾಡ್ಲಿಕ್ಕೆ ಆಗ್ತದೆ ಇದರಲ್ಲಿ ದಿನದಲ್ಲಿ?
ಇವಾಗ ನಾನು ಈಗ ಟ್ರಯಲ್ ನೋಡಿ ಗಂಟೆಯಲ್ಲಿ 7 ಕೆಜಿ ಸುಲಿತಿದ್ದೇನೆ.
ಗಂಟೆಯಲ್ಲಿ?
ಈ ಒಣ ಅಡಿಕೆಯನ್ನು 7 ಕೆಜಿ.
ಹಾಂ ಹಾಂ
ಈಗ ಹಸಿ ಅಡಿಕೆ ಎಲ್ಲ ನಿಮಗೆ ಸಣ್ಣ ಅಡಿಕೆ ಹಸಿ ಬಿದ್ದದ ಅಡಿಕೆ ಎಲ್ಲ ಬರ್ತದಲ್ಲ, ಅದು ಗಂಟೆಗೆ 9 ಕೆಜಿ ಹೋಗ್ತದೆ.
ಹಾಂ ಹಾಂ ಹಾಂ
ನಾವು ಸುಲಿದು ನೋಡಿ ಟ್ರಯಲ್ ಎಲ್ಲ ನೋಡಿ ಆಗಿದೆ.
ಈಗ ನಿಮ್ಮ ಕೂತ್ಕೊಂಡು ಈಗ ಒಂದು ಕತ್ತಿ ಇಟ್ಟು ಮಾಡ್ತಾರೆ, ಅದರಲ್ಲಿ ಮಾಡೋದಕ್ಕೆ ಹಾಂ ಒಂದೇ ಒಂದೇ ರೀತಿ ಬರ್ತದೆ.
ಅದರಲ್ಲಿ ಕೂಡ ಸೇಮ್ ಬರ್ತದೆ, 7 ಕೆಜಿ ಎಲ್ಲರೂ ಕಲಿತಿದ್ದಾರೆ.
ಹಾಂ ಹ್ಮ್
ನಾನು ಟ್ರಯಲ್ ನೋಡಿ ನನಗೆ ಆಗುದಷ್ಟೇ, ಕತ್ತಿಯಲ್ಲಿ ಆಗುದು 7 ಕೆಜಿ, ಇದರಲ್ಲಿ ಆಗುದು 7 ಕೆಜಿ ನನಗೆ ಆಗ್ತದೆ.
ಹ್ಮ್ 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 ಹಾಂ ಅದರ ಅಭ್ಯಾಸ ಆದ ನಂತರ ಎಲ್ಲ.
ಇನ್ನೊಬ್ರು ಜಾಸ್ತಿ ಕಲಿಬೋದು, ಅದೀಗ ಅದು ನಮಗೆ. ನಾನು ಎಲ್ಲ ಕೆಲಸ ಮಾಡ್ತೇನೆ, ಯಾಕಂದ್ರೆ ಅಡಿಕೆ ಇದು ಮಾಡ್ತೇನೆ, ಎಲ್ಲ ಕೆಲಸ ಮಾಡ್ತೇನೆ. ಆ ಕೆಲಸ ನನಗೆ ಸ್ವಲ್ಪ ಕಡಿಮೆನೇ ಆಗುದು.
ಹಾಂ ಹಾಂ
ಒಂದು 7 ಕೆಜಿ ಕಲಿತೇನೆ ಅದರಲ್ಲಿ ಕತ್ತಿಯಲ್ಲಿ. ಇದರಲ್ಲಿ ಕೂಡ 7 ಕೆಜಿ ಈಗ ನಾನು ಇದು ಮಾಡ್ತಿದ್ದೇನೆ.
ಹಾಂ ನೋಡಿ ನೋಡಿ
ಮತ್ತೆ ಹಸಿ ಅಡಿಕೆ ಬರುತ್ತೆ, ಅದು ಸ್ವಲ್ಪ ಜಾಸ್ತಿ ಹೋಗ್ತದೆ ನೋಡಿ.
ನೋಡಿ.
ಹಾ, ಒಂದೇ ಇದರಲ್ಲಿ ಎರಡು ಭಾಗ ಆಗಿ ಒಳಗೆ ಬರ್ತದೆ.
ಹಾ, ಎರಡು ಭಾಗ ಆಗಿ ಬರ್ತದೆ ನೋಡಿ.
ಹಾ ಹಾ ಹಾ.
ತಿರುಗಿಸಿ ತಿರುಗಿಸಿ ಆ ಥರ ಮೊಗಂಡ ಅಂತ ಇರ್ತಾರಲ್ಲ, ಅದಕ್ಕೆ ಹೊಡಿಬೇಕು.
ಹಾ ಹಾ ಹಾ, ಎದುರು ಭಾಗ.
ಹಾ, ಎದುರು ಭಾಗಕ್ಕೆ ಹೊಡಿಬೇಕು. ಗಟ್ಟಿಯಾಗಿ ಹೊಡಿಬೇಕು. ಏನು ಕೈಗೆ ಏನು ಟಚ್ ಆಗೋದು, ಪೆಟ್ಟಾಗುವಂಥದ್ದು ಏನು ಪ್ರಾಬ್ಲಮ್ ಇಲ್ಲ.
ಹ್ಮ್ ಹ್ಮ್ ಹ್ಮ್. ಈಗ ಹೀಗೆ ಬರಲಿಲ್ಲ ಅಂದ್ರೆ ಇನ್ನೊಂದು ರೌಂಡ್ ಹೀಗೆ ಮಾಡಿದ್ರೆ ಆಯ್ತು.
ಅದು ಅದು ನೋಡಿ, ಇದು ಡೈರೆಕ್ಟ್ ಪಟಾರ ಚೆಪ್ಪು ಕೊಟ್ಟ ಅಂತ ಹೇಳಿ ಬರ್ತದಲ್ಲ, ಅದು ಸ್ವಲ್ಪ ಅದಕ್ಕೆ ಎರಡು ಇನ್ನೊಂದು ಸರಿ ಹೊಡೆದ್ರೆ ಆಯ್ತು.
ಹ್ಮ್ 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 ಹ್ಮ್.
ಅಲ್ಲಿಗೆ ಇನ್ನೊಂದು ಸರಿ ನೋಡಿ, ಯಾವಾಗ ಫ್ರೀ ಆಯ್ತು ಅದು ಬಂತು ನೋಡಿ. ಹಾಗೆ.
ಈ ಥರದ್ದು ಕೂಡ ಈಸಿಯಾಗಿ.
ಹಾ, ಅದಕ್ಕೆ ಬೇರೆ ಮೆಥಡ್ ಇದೆ.
ಇದಕ್ಕೆ ಈಗ ಕಸ್ಟಮರ್ ಒಳ್ಳೆ ಬರ್ತಾ ಇದ್ದಾರೆ ಅಂದ್ರೆ ಈಗ?
ಇವಾಗ ಆರ್ಡರ್ ಕೊಡ್ತಾ ಇದ್ದಾರೆ ಹಾಗೆ.
ಹ್ಮ್ ಹ್ಮ್ ಹ್ಮ್. ಇದು ಹುಡುಗ ಅಂದ್ರೆ ಕಂಡು ಹಿಡಿದು ನೀವು ಎಷ್ಟು ಟೈಮ್ ಆಯ್ತು ಈಗ?
ಇದು ಒಂದು ವರ್ಷ ಆಯ್ತು, ನಾವು ಒಂದೂವರೆ ವರ್ಷ ಆಯ್ತು ಇದನ್ನು ರೆಡಿ ಮಾಡಿ.
ಹಾಂ
ನಾವು ಯಾರಿಗೂ ಕೊಡ್ಲಿಲ್ಲ, ಯಾಕಂತ ಹೇಳಿದ್ರೆ ಅದು ಸಕ್ಸಸ್ ಆಗದೆ ನಾವು ಕೊಡೋದು ತಪ್ಪಾಗ್ತದೆ ಯಾರಿಗೂ ಕೂಡ.
ಹಾಂ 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 ಹಾಂ
ಅದಕ್ಕೋಸ್ಕರ ನಾವು ಡೆಮೋನ್ಸ್ಟ್ರೇಷನ್ಗೆ ತುಂಬಾ ಕಡೆ ಕೊಟ್ಟಿದ್ದೇವೆ.
ಹಾಂ
ಈಗ ಪ್ರಾಯ ಆದವರಿಗೆ ಮತ್ತೆ ಲೇಡೀಸ್ ಅವರಿಗೆ ತುಂಬಾ ಜನ ಇದನ್ನು ಕೊಟ್ಟಿದ್ದೇವೆ.
ಹಾಂ. ಹ್ಮ್.
ಅವರು ಸುಲಿದಾದ್ಮೇಲೆ
ಇದೊಂದು ಇಲ್ಲಿ ಒಂದು ಚೇರ್ ಹೀಗೆ ಒಂದು ಆರಾಮ್ಸೆ ಈಗ ಒಂದು ಚೇರ್ ಇಟ್ಟು ಕೂತ್ಕೊಂಡು ಆರಾಮ್ಸೆ ಮಾಡ್ಬೋದಲ್ಲ?
ಹಾ, ಚೇರ್ ಹೌದೌದು.
ಹಾಂ
ಕಸ ಎಲ್ಲ ಕೆಳಗಡೆ ಬೀಳ್ತಾ ಇರ್ತದೆ.
ಹಾಂ
ನಿಮಗೆ ಸಣ್ಣ ಅಡಿಕೆ ಎಲ್ಲ ಇಲ್ಲಿ ಕೆಳಗಡೆ ಬೀಳ್ತದೆ, ಆ ಕಡೆ ಫಿಲ್ಟರ್ ಆಗ್ತದೆ, ಆ ಕಡೆ ನಿಮ್ಮ ಒಳ್ಳೆ ಅಡಿಕೆನ ಆ ಕಡೆ ಆಯ್ತು ಹಾಕಿದ್ರೆ ಆಯ್ತು ಅಷ್ಟೇ.
ಹಾಂ ಹಾಂ ಹಾಂ.
ಹಾಗೆ.
ಈಗ ಅಡಿಕೆ ಸೈಜ್ ಮಾಡೋದು ಅಂತ ಹೇಳ್ತಾರಲ್ಲ, ಈಗ ಒಂದು ಕೆಲವು ಕಪ್ಪಿದ್ದು ಮತ್ತೆ ಹ್ಮ್ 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 ಹ್ಮ್.
ಹಾ, ಅದನ್ನೇ ಇದರಲ್ಲಿ ನಿಂತ್ಕೊಂಡೇ ಸೈಜ್ ಮಾಡ್ಬೋದು, ಎಲ್ಲ ನಿಂತ್ಕೊಂಡು ಸೈಜ್ ಮಾಡ್ತಾರೆ.
ಇದರದ್ದು ಒಂದು ಟೇಬಲ್ ಕೂಡ ಬೇಕು.
ಹಾ, ಟೇಬಲ್ ಇದ್ರೆ ಒಳ್ಳೇದು.
ಹ್ಮ್ ಹ್ಮ್.
ಬೇಕಾದ್ರೆ ಇದು ಕೂಡ ಮಾಡಿಕೊಡ್ತೇವೆ ನಾವು, ಟೇಬಲ್ ಕೂಡ ಮಾಡಿಕೊಡ್ತೇವೆ.
ಇದನ್ನು ಹಿಂಗೆ ಎತ್ತಲಿಕ್ಕೆ ಎಲ್ಲ ಆಗ್ತದಲ್ಲ ಸಣ್ಣ.
ಹಾ, ಇದು ಎಲ್ಲಿ ಬೇಕಾದ್ರೆ ನಿಮ್ಮ ಚಿಟ್ಟಿಯಲ್ಲಿ ಅಲ್ಲಿ ಇಲ್ಲಿ ಇಟ್ಕೊಂಡು ಕೆಲಸ ಮಾಡ್ಬೋದು ಆರಾಮ್ಸೆ ಕೆಲಸ ಮಾಡ್ಬೋದು.
ಕ್ಲೋಸ್ ಆಗಿ ಕೊಂಚ.
ಒಂದೇ ಪೆಟ್ಟಲ್ಲಿ ಹೋಗ್ತದೆ
ಹ್ಮ್.
ನೋಡಿ, ಹೋಯ್ತು, ಹೋಗಿ ಆಯ್ತು, ಒಂದೇ ಪೆಟ್ಟಲ್ಲಿ ಹೋಗ್ತದೆ. ಇದು ಚಿಪ್ಪು ಕೊಟ್ಟು ಅದಕ್ಕೆ ಸ್ವಲ್ಪ ಇದಾಗ್ತದೆ, ಪಟಾರ ಎಲ್ಲ ಬರ್ತಲ್ಲ, ಅದು ಸ್ವಲ್ಪ ಇದಾಗ್ತದೆ. ಎಷ್ಟು ಸ್ಪೀಡ್ ನೀವು ಹಾಕಿದ್ರಿ ಅಷ್ಟು ಸ್ಪೀಡ್ ಹೋಗ್ತದೆ ಇದು, ಈಸಿಯಾಗಿ ಹೋಗ್ತದೆ ಇದು.
ಅದೇ ಅದೇ.
ಮತ್ತೆ ಕೈಗೆ ಏನು ಟಚ್ ಆಗುದಿಲ್ಲ. ಉಂಟೊಂದು ಬೇರೆ ಬೇರೆ.
ರಗಾಳೆ ಇಜ್ಜಿ.
ಅಷ್ಟು.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.